ಹೇ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ತೋರಿಸ್ತಾ ಇದ್ದೀನಿ ಉಪ್ಪಿಟ್ಟು. ಉಪ್ಪಿಟ್ಟಲ್ಲಿ ಏನಪ್ಪ ಸ್ಪೆಷಲ್ ಅನ್ಕೊಂತೀರಾ? ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಗೈಸ್. ನೋಡಿ, ಉಪ್ಪಿಟ್ಟಲ್ಲಿ ಇವತ್ತು ನಾನು ಮೆಂತ್ಯ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಬನ್ನಿ, ಇದನ್ನು ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಹಸಿಮೆಣಸಿನ್ಕಾಯಿ, ನೀರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಹಾಗೆ ಕರಿಬೇವು, ಮಾಡಲಿಕ್ಕೆ ಮೆಂತ್ಯ ಸೊಪ್ಪು ಹಾಗೆ ಕಡಲೆಬೇಳೆ, ಜೊತೆಗೆ ರವೆ ಹಾಗೆ ನಿಂಬೆಹಣ್ಣು. ಉಪ್ಪಿಟ್ಟಿಗೆ ರವೆನೇ ಇಲ್ಲದೇ ಇದ್ದರೆ ಹೇಗಲ್ವಾ? ಸೊ ಈಗ ಸೊ ಈಗ ಒಗ್ಗರಣೆಗೆ ಎಣ್ಣೆ ಮಾಡಲಿಕ್ಕೆ ಎಣ್ಣೆ ಕಾದಿದೆ. ಸಾಸಿವೆ, ಕಡಲೆಬೇಳೆ ಚಿಟಪಟ ಸಿಡಿಬೇಕು. ಸಾಸಿವೆ ಹಾಗೆ ಕಡಲೆಬೇಳೆ ಹಾಗೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೆಕ್ಸ್ಟ್ ಈಗ ಸ್ವಲ್ಪ ಕರಿಬೇವು ಚಿಟಪಟ ಸಿಡಿತಾ ಇದೆ. ನೆಕ್ಸ್ಟು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಇದಕ್ಕೆ ಕಡಲೆಬೇಳೆ ಎಲ್ಲ ಗೋಲ್ಡನ್ ಕಲರ್ ಬಂದಿದೆ ನೋಡಿ. ಆನಿಯನ್ ಹಾಕೊಳ್ಳೋಣ. ತೆಳ್ಳಗೆ ಚಿಕ್ಕ ಸ್ಲೈಡ್ಸ್ ಸ್ಲೈಡ್ಸ್ ಮಾಡಿ ಹಾಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ಸ್ವಲ್ಪ ಸಣ್ಣ ಹೆಚ್ಕೊಳ್ಬೋದು, ಚೆನ್ನಾಗಿರುತ್ತೆ. ನನಗೆ ಈ ಥರ ಇಷ್ಟ ಅಂದ್ಬಿಟ್ಟು ನಾನು ಈ ಥರ ಹಾಕಿದ್ದೀನಿ ನೋಡಿ. ಈಗ ಒಂದು ಮೂರು ಟೊಮೆಟೊ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಸ್ಮೂತ್ ಆಗಬೇಕು. ಟೊಮೆಟೊ ಎಲ್ಲ ಅಲ್ಲೇ ಮ್ಯಾಶ್ ಆಗಬೇಕು, ಆ ಥರ ಚೆನ್ನಾಗಿ ಬೇಯ್ತಾ ಇರಬೇಕದು. ನೋಡಿ, ಎಲ್ಲ ಕುದೀತಾ ಇದೆ. ನೆಕ್ಸ್ಟ್ ಇವಾಗ ಇದಕ್ಕೆ ನಾವು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನ ಹಾಕ್ತಾಯಿದ್ದೀವಿ. ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಆ ಗೊಜ್ಜಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದರಲ್ಲಿರೋ ಇಸ ಕಹಿ ಅಂಶ ಎಲ್ಲ ಬಿಟ್ಕೊಳ್ಬೇಕು. ಏನು ಕಹಿ ಬರಲ್ಲ ಉಪ್ಪಿಟ್ಟಲ್ಲಿ, ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು. ಮಕ್ಕಳಿಗೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾವು ಈ ಥರ ತಿಂಡಿಲೆಲ್ಲ ಹಾಕಿ ಮೆಂತ್ಯ ಸೊಪ್ಪು ಕೊಟ್ಟರೆ, ಅದರಲ್ಲೂ ಬಾಣಂತಿಯರಿಗೆ ಬಹಳ ಯೂಸ್ ಆಗುತ್ತೆ ಈ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ. ಸೊ ನೋಡಿ, ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಇವಾಗ ಇದು ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ ಕೊತ್ತಂಬರಿ ಮೇಲೆ ಹಾಕೋಕ್ಕೆ. ಕಾಯಿ ತುರಿ ಆಗಲೇ ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸ್ಲಿಲ್ಲ, ಲಾಸ್ಟಲ್ಲಿ ಹಾಕೋಣ ಅದನ್ನು. ನೋಡಿ, ಇವಾಗ ಇದು ಕುದೀತಾ ಇರಲಿ ಚೆನ್ನಾಗಿ. ಅದರಲ್ಲಿರೋ ನೀರುಳ್ಳಿ, ಟೊಮೆಟೊ ಎಲ್ಲ ಬೇಯಬೇಕು. ನೋಡಿ, ಇವಾಗ ರವೆ ಹಾಕ್ತಾಯಿದ್ದೀನಿ. ಅದೆಲ್ಲ ಚೆನ್ನಾಗಿ ಕುದ್ದಿದೆ. ರವೆನ ಗೋರಾಡ್ಕೊಂತ ಹಾಕಬೇಕು. ನಾನು ಯಾವುದೇ ಥರ ರವೆನ ಎಣ್ಣೆಯಲ್ಲಿ ಹುರಿದಿಲ್ಲ ಗೈಸ್, ಹಾಗೆ ಹಾಕ್ತಾಯಿದ್ದೀನಿ. ಹಾಗೇನೆ ಹಾಕೋಬೋದು, ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನೋಡಿ, ಲಾಸ್ಟಲ್ಲಿ ಸಣ್ಣ ಹುರಿಲಿ ಇಟ್ಕೊಳ್ಳಿ ನೀವು. ಕೊತ್ತಂಬರಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಲೆಮನ್ ಸ್ವಲ್ಪ.
ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ ಮೆಂತ್ಯ ಉಪ್ಪಿಟ್ಟು. ಇದ್ರ ಬದಲಾಗಿ ಮೆಂತ್ಯ ಸೊಪ್ಪಿನ ಬದಲಾಗಿ ನೀವು ಸಬಾಕ್ಸಿ ಸೊಪ್ಪನ್ನು ಯೂಸ್ ಮಾಡ್ಬೋದು, ಸಖತ್ತಾಗಿರುತ್ತೆ ಟೇಸ್ಟ್ ಉಪ್ಪಿಟ್ಟು. ತಿನ್ನಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲ ಅಂದೇ ಅನ್ನೋರೆಲ್ಲನೂ ಈ ಉಪ್ಪಿಟ್ಟು ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಮೊಸರು ಹಾಕೊಂಡ್ರೆ ಅಂತೂ ಇನ್ನೂ ಸಖತ್ ಟೇಸ್ಟ್ ಗೈಸ್. ನೋಡಿ ಎಷ್ಟು ಸಖತ್ತಾಗಿ ರೆಡಿಯಾಗಿದೆ ಅಲ್ವಾ ಉಪ್ಪಿಟ್ಟು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಬಾಕ್ಸಿಗೆ ಲಂಚಿಗೆಲ್ಲ ಬೇಗ ರೆಡಿ ಆಗೋಂಥ ತಿಂಡಿ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಆಗಿದೆ, ಚೆನ್ನಾಗಿ ಬಂದಿದೆ ಅಲ್ವಾ ಉಪ್ಪಿಟ್ಟು. ನೋಡ್ತಾ ಇರ್ಬೋದು ನೀವು. ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಏನು ಸಖತ್ತಾಗಿದೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Please like and subscribe the channel guys. Thanks for watching.